ಮಕ್ಕಳೇ, ನಾನು ಎಷ್ಟು ಸಂಖ್ಯೆಗಳು ತೆಗೆದಿದ್ದೀನಿ?
1, 2, 3, 4, 5.
ಐದನೇ ಸಂಖ್ಯೆವರೆಗೂ ನಾನು ಇಲ್ಲಿ ತೆಗೆದಿದ್ದೀನಿ. ನಿಮಗೊಂದು ಇದು ಒಂದು ಸುಂದರ ಆಟ. ಅದು ಯಾವ ಥರ ಅಂತಂದರೆ, ನೀವು ಏನು ಮಾಡಬೇಕು? ಅಲ್ಲಿ ನಾನು ಮಣಿ ಏನಿಟ್ಟಿನಿ? ಅಲ್ಲಿ ಏನಿಟ್ಟಿನಿ? ಮಣಿಗಳು ಇಟ್ಟಿನಿ. ಇಲ್ಲಿ ಸಂಖ್ಯೆ ಅನುಗುಣವಾಗಿ ನೀವೇನು ಮಾಡಬೇಕು? ಫಾಸ್ಟಾಗಿ ನೀವು ಇಡ್ತಾ ಬರಬೇಕು. ಯಾರ್ದು ಫಸ್ಟ್ ಆಗ್ತದ ಅವರು ವಿನ್, ಹೌದಾ? ನೀವೆಲ್ಲ ಕುಂತವರೆಲ್ಲ ಚಪ್ಪಾಳೆ ಹಾಕಬೇಕು. ರೆಡಿ? Okay, start. ಒಂದು ನಿಮಿಷ. ಚಪ್ಪಾಳೆ, ನಿಮ್ದ್ಯಾಕೆ ಚಪ್ಪಾಳೆ ನಿಲ್ತು? ಓಕೆ, ಒಂದು ನಿಮಿಷ. ಏ, ಇಲ್ಲಿ ನೋಡ್ರಿ, ಇಲ್ಲಿ ಈ ಕಡೆ ರಾಘವ್ ಇಟ್ಟಿದಾನ, ಆ ಕಡೆ ಕೃಷ್ಣ ಇಟ್ಟಾನ, ಹೌದಾ? ಇದರಲ್ಲಿ ಕರೆಕ್ಟಾಗಿ ಯಾರು ಇಟ್ಟಾರ? ಕರೆಕ್ಟ್ ಯಾರು? ಯಾರು ಇಟ್ಟಾರ? ರಾಘವ ಐದನೇ ಸಂಖ್ಯೆಯಲ್ಲಿ ಎಷ್ಟು ಇಟ್ಟಾನ? ನಾಲ್ಕು ಮಣಿಗಳು ಇಟ್ಟಾನ, ಹೌದಾ? ಅಲ್ಲಿ ಕಾರ್ತಿಕ್ ಎಷ್ಟು ಇಟ್ಟಾನ? ಹಾಂ, ಐದು ಐದು ಮಣಿಗಳು ಇಟ್ಟಾನ. ಅದರಲ್ಲಿ ರಾಘವ್ ಏನಪ್ಪ ಅಂತಂದರೆ ಅಲ್ಲಿ ಒಂದು ಮಣಿಯನ್ನು ಕಡಿಮೆ ಇಟ್ಟಾನ. ಎಷ್ಟು ಇಡಬೇಕಾಗಿತ್ತು ನೀನು? ಇಲ್ಲಿ ಇನ್ನೊಂದು ಎಷ್ಟು ಇಡಬೇಕು? ಹಾಂ, ಇವಾಗ ಎಷ್ಟಾಯಿತು? ಕರೆಕ್ಟಾಗಿ ಐದು ಮಣಿಗಳು ಅದು. Very good. ಈಗ ನೀವೇನು ಮಾಡಬೇಕು? ರಿಟರ್ನ್ ಮತ್ತೆ ತೆಗೆದು ಹೋಗಬೇಕು, ಇಲ್ಲಿಂದ ಒಯ್ಬೇಕು.